ಎಲ್ಲರಿಗೂ ನಮಸ್ತೆ, Jai shree Ram. ನೀವಿನ್ನೂ ನಮ್ಮ Samsiddhi vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ನಿಮ್ಮದೊಂದು ಪುಟ್ಟ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಹನುಮ ಜಯಂತಿಯನ್ನು ಎರಡು ಬಾರಿ ಆಚರಿಸಲು ಕಾರಣವೇನು ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ರಾಮಾಯಣ ಎಂಬ ಒಂದು ಮಹಾಮಾಲೆಯೊಳಗೆ ರತ್ನದಲ್ಲಿರುವಂಥ ಆಂಜನೇಯ ಸ್ವಾಮಿಗೆ ನಮಸ್ಕಾರಗಳು. ನಿಜವಾಗಿಯೂ ಹನುಮಂತ ಒಂದು ಉಜ್ವಲವಾದ ರತ್ನ ಇದ್ದಾಗೆ, ಭಕ್ತ ಶಿರೋಮಣಿ ಅಂತಲೇ ಹೇಳಬಹುದು. ಬೇರೆಯವರಾಗೆ ಬರೀ ನಾಮಜಪವನ್ನು ಮಾಡಿಕೊಂಡು ಕುಳಿತುಕೊಳ್ಳೋನಲ್ಲ ಈ ನಮ್ಮ ಹನುಮಂತ. ತನ್ನ ಬುದ್ಧಿ, ಬಲ, ಶಕ್ತಿ, ಶೌರ್ಯಗಳನ್ನು ಬಳಸಿ ಅವರ ಪ್ರಭುವಾದ ಶ್ರೀರಾಮಚಂದ್ರರಿಗೆ ಸದಾ ಸಹಕಾರಿಯಾಗಿದ್ದವನು ಈ ನಮ್ಮ ಹನುಮಂತ. ಹನುಮಂತನ ಪಾತ್ರವಿಲ್ಲದೆ ಇಡೀ ರಾಮಾಯಣವೇ ಪೂರ್ತಿಯಾಗುತ್ತಿರಲಿಲ್ಲ ಅಂತಲೇ ಹೇಳಬಹುದು. ಯಾಕೆ ಗೊತ್ತಾ? ಆಂಜನೇಯ ಬರೀ ಶ್ರೀರಾಮರ ಭಕ್ತ ಮಾತ್ರವಲ್ಲದೆ ನಮ್ಮ ದೇಶದ ಜನತೆಗೆ ದೇವರಾಗಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತೇ ಇದೆ, ನಮ್ಮ ಭಾರತ ದೇಶದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಸಹ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಾಣಬಹುದು. ಬೇರೆ ಯಾವುದಾದರಲ್ಲೊಂದು ದೇವರ ದೇವಸ್ಥಾನವನ್ನು ಕಾಣಬರೋದಿಲ್ಲ. ಅಷ್ಟೇ ಯಾಕೆ, ಪ್ರಭು ಶ್ರೀರಾಮನ ದೇವರ ದೇವಸ್ಥಾನವು ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕೂಡ ಕಾಣಬರೋದಿಲ್ಲ. ಅದೇ ಶ್ರೀರಾಮ ದೇವರ ದೇವಸ್ಥಾನದಲ್ಲಿಯೂ ಕೂಡ ಆಂಜನೇಯ ಸ್ವಾಮಿ ಇರ್ತಾರೆ. ಶ್ರದ್ಧೆ, ಭಕ್ತಿ, ಉತ್ಸಾಹ, ಶಕ್ತಿ, ಧರ್ಮ ಪರಿಪಾಲನೆ, ಔದಾರ್ಯ, ಜ್ಞಾನ, ವಿನಯ, ಇನ್ನು ಎಷ್ಟೋ ಒಳ್ಳೆಯ ವಿಚಾರಗಳಲ್ಲಿಯೂ ಹನುಮಂತರಿಗೆ ಹನುಮಂತರೇ ಸರಿಸಾಟಿ ಎನ್ನಬಹುದು. ಈ ಹನುಮಂತ ಅವರ ಬಾಲ್ಯದಲ್ಲಿ ವಿಪರೀತ ಕಿಡಿಗೇಡಿಯಾಗಿದ್ದರು. ತನ್ನ ಕಪಿಚೇಷ್ಟೆಯನ್ನು ಸುತ್ತಮುತ್ತಲಿನಲ್ಲಿಯೂ ಕೂಡ ಹಬ್ಬುತ್ತಿದ್ರಂತೆ. ಉದಾಹರಣೆ ಹೇಳ, ಆ ಆಶ್ರಮದಲ್ಲಿ ಋಷಿಮುನಿಗಳಿದ್ರಲ್ವ, ಅವರಿಗೆಲ್ಲ ತುಂಬ ಕಾಟ ಕೊಡ್ತಿದ್ರಂತೆ ಈ ನಮ್ಮ ಬಾಲ ಹನುಮಂತ. ಅದನ್ನು ಅವರು ತಡೆದುಕೊಳ್ಳೋದಕ್ಕೆ ಆಗ್ತಿರ್ಲಿಲ್ವಂತೆ. ಆಗ ಒಬ್ಬ ಋಷಿಮುನಿಗಳು ಕೋಪಗೊಂಡು ಏನು ಹೇಳ್ತಾರೆ ಗೊತ್ತಾ? ನಿಮ್ಮ ಶಕ್ತಿ ಸಾಮರ್ಥ್ಯ ನಿನಗೇ ಮರೆತು ಹೋಗಲಿ ಅಂತ ಶಾಪ ಕೂಡ ಕೊಡ್ತಾರಂತೆ. ಆಗ ತಾಯಿಯಾದಂತಹ ಅಂಜನಾದೇವಿ ಗಾಬರಿಗೊಂಡು ಋಷಿಮುನಿಗಳ ಹತ್ರ ಬೇಡ್ಕೊಳ್ತಾರೆ, ಹನುಮಂತ ಇನ್ನು ಚಿಕ್ಕವನಿದ್ದಾನೆ, ಅವನಿಗೇನು ಗೊತ್ತಾಗೋದಿಲ್ಲ, ಗಲಾಟೆ ಮಾಡ್ತಾನೆ, ಅವನನ್ನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಕೇಳ್ಕೊತಾರೆ. ಈ ಥರ ಶಾಪವನ್ನು ಕೊಡಬೇಡಿ ಅಂತನೂ ಕೂಡ ಬೇಡ್ಕೋತಾರೆ ಆ ತಾಯಿ ಅಂಜನಾದೇವಿ. ಋಷಿಮುನಿಗಳು ಮತ್ತೆ ಹೇಳ್ತಾರೆ, ಸರಿ, ಈಗ ಅಂದರೆ ಬಾಲಕನಿದ್ದಾಗ ಅವನು ಹಾಗೇ ಇರಲಿ, ಮುಂದೆ ಯಾರಾದರೂ ಹಿರಿಯರು ಅವರೊಳಗೆ ಅಪಾರವಾದ ಶ್ರದ್ಧೆ ಇದೆ ಎಂದು ನೆನಪು ಮಾಡಿದರೆ ಅವನ ಶಕ್ತಿ ಮರಳಿ ಬರಲಿ ಅಂತ ಹೇಳಿ ಆ ಋಷಿಮುನಿಗಳು ಹೇಳ್ತಾರಂತೆ. ಈ ರೀತಿ ಶಾಪ ಕೊಟ್ಟಿದ್ರಿಂದಲೇ ನಮ್ಮ ಹನುಮಂತ ಅಸಾಮಾನ್ಯ ಶಕ್ತಿವಂತನಾಗಿದ್ದರೂ ಕೂಡ ಸುಗ್ರೀವನ ಹಿಂದೆಯೇ ಅವನೇ ರಾಜನೆಂದು ಒಪ್ಪಿಕೊಂಡಿದ್ರು. ಹನುಮಂತನಿಗೆ ಅವನ ಶಕ್ತಿ ಗೊತ್ತಿದ್ರೆ ವಾಲಿಯನ್ನೇ ಗೆಲ್ಲಬಹುದಾಗಿತ್ತು. ಆದರೆ ಅವನ ಶಕ್ತಿಯ ಸ್ಮರಣೆ ಕೂಡ ಹನುಮಂತನಿಗೆ ಇರಲಿಲ್ಲ. ಇದನ್ನು ಕೇಳೋದಕ್ಕೆ ತುಂಬ ಬೇಸರದ ಸಂಗತಿ ಅಂತಲೇ ಹೇಳಬಹುದು. ಆದರೆ ಒಂದು ದಿನ ಸಮುದ್ರ ಹಾರುವ ಪ್ರಸಂಗ ಬರುತ್ತೆ. ಆಗ ಲಂಕೆಗೆ ಹಾರಿ ಹೋಗಬೇಕಾಗತ್ತೆ ಈ ಕಪಿಗಳೆಲ್ಲರೂ ಕೂಡ ಸೇರಿ. ಆದರೆ ಅಲ್ಲಿದ್ದ ಎಲ್ಲ ಕಪಿಗಳು ಹೇಳ್ತಾರೆ, ನನಗಾಗಲ್ಲ ನನಗಾಗಲ್ಲ ಹಾರೋದಕ್ಕೆ ಅಂತ, ನಾನು ಸ್ವಲ್ಪ ದೂರ ಅಷ್ಟೇ ಹಾರೋದಕ್ಕೆ ಸಾಧ್ಯವಾಗುತ್ತೆ. ಆಗ ಹನುಮಂತನೂ ಸಹ ಹೀಗೆ ಹೇಳ್ತಾರೆ, ನನ್ನಿಂದನೂ ಕೂಡ ಈ ಸಮುದ್ರವನ್ನು ಹಾರೋದಕ್ಕೆ ಸಾಧ್ಯವಿಲ್ಲ ಅಂತ. ಆಗ ಅವರ ಜೊತೆಯಲ್ಲಿದ್ದ ಜಾಂಬುವಂತ, ಅಂದರೆ ಕರಡಿ, ನಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ, ಎಲ್ಲರಲ್ಲಿಯೂ ಅವರೇ ಹಿರಿಯರಾಗಿರ್ತಾರೆ. ಅವರು ಹೇಳ್ತಾರೆ, ಆಂಜನೇಯ, ನಿನ್ನ ಶಕ್ತಿ ನಿನಗೇ ಗೊತ್ತಿಲ್ಲ, ಅಸಾಧ್ಯವಾದ ಶಕ್ತಿ ನಿನ್ನಲ್ಲಿದೆ ಅಂತ, ಹಿಂದಿನದೆಲ್ಲ ನೆನಪು ಮಾಡ್ಕೋ ಅಂಥೇಳಿ ಜಂಬುವಂತ ನೆನಪು ಮಾಡ್ತಾರೆ ಈ ನಮ್ಮ ಆಂಜನೇಯ ಸ್ವಾಮಿಗೆ. ನಿನ್ನ ಕಾಟದಿಂದ ಬೇಸತ್ತು ಋಷಿಮುನಿಗಳು ನಿನಗೆ ಶಾಪ ಕೊಟ್ಟಿದ್ರು, ಈಗ ಅದು ಮುಕ್ತಿಯಾಯಿತು. ಯಾವಾಗ ನಿನ್ನ ಶಕ್ತಿ ನಿನಗೆ ಅರಿವಾಯಿತೋ, ನಿನಗೇ ಗೊತ್ತಿಲ್ಲದಂತಹ ಅಪಾರವಾದ ಶಕ್ತಿ ಹೊರಗೆ ಬರುತ್ತೆ ಅಂತ ಹೇಳ್ತಾರೆ. ಉತ್ತೇಜನ ಕೂಡ ಮಾಡ್ತಾರೆ ಈ ಜಂಬುವಂತ.
ಆಗ ಆಂಜನೇಯ ಸ್ವಾಮಿ ಏನು ಮಾಡ್ತಾರೆ ಗೊತ್ತಾ? ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡು ತನ್ನ ದೇಹವನ್ನು ಎಷ್ಟೋ ಎತ್ತರಕ್ಕೆ ಬೆಳೆದು ನಿಲ್ಲಿಸಿ ತನ್ನ ಬಾಲವನ್ನು ನೆಲಕ್ಕೆ ಠಪ್ ಅಂತ ಅಪ್ಪಳಿಸಿ ಸಮುದ್ರಕ್ಕೆ ಹಾರ್ತಾರೆ. ಹಾರಿ ಸೀತೆಯನ್ನು ಕಂಡು ಲಂಕೆಯನ್ನು ಸುಟ್ಟು ಅವರು ಹೋಗಿರುವಂತಹ ಕಾರ್ಯವನ್ನು ಸಾಧನೆ ಮಾಡಿಕೊಂಡು ಬರ್ತಾರೆ.
ಈ ಕಾರ್ಯ ಸಾಧನೆಯಿಂದ ಸಿಕ್ಕಿದ್ದ ಫಲವೇ ಆಂಜನೇಯ ಸ್ವಾಮಿಗೆ ಸೀತಾಮಾತೆಯಿಂದ ಒಂದು ವರದಾನ. ಅದೇನಪ್ಪ ಅಂದರೆ ಮರುಜನ್ಮ ನಿನದಾಯಿತು ಅಂತ ಹೇಳಿ ಸೀತಾದೇವಿ ಆಶೀರ್ವದಿಸ್ತಾಳೆ. ಇದೇ ಕಾರಣಕ್ಕೆ ನಾವು ವರ್ಷದಲ್ಲಿ ಎರಡು ಬಾರಿ ಹನುಮನ ಜಯಂತಿಯನ್ನು ಆಚರಿಸಲು ಕಾರಣವಾಯಿತು. ಒಂದು ಹನುಮಂತನ ಜನ್ಮ ಪಡೆದ ದಿನ ಹಾಗೂ ಮತ್ತೊಂದು ಯುದ್ಧದಲ್ಲಿ ಗೆದ್ದು ಮರುಜನ್ಮ ಸಿಕ್ಕಿದ ದಿನ.
ಇವತ್ತಿನ ದಿನ ನಾನು ಯಾಕಪ್ಪ ಈ ಕತೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಹಾಗೂ ನಮ್ಮ ಮುಂಬರುವಂತಹ ಮಕ್ಕಳಲ್ಲಿಯೂ ಸಹ ಅಸಾಧ್ಯವಾದಂತಹ ಶಕ್ತಿ ಇರುತ್ತೆ, ಅಪಾರವಾದಂತಹ ಶಕ್ತಿ ಇದೆ ಕೂಡ. ಯಾವುದೇ ರೀತಿಯ ಸಾಧನೆಯನ್ನು ಮಾಡಬಹುದು ನಾವು ಮತ್ತು ನಮ್ಮ ಮಕ್ಕಳು. ಆದರೆ ನಾವೇನು ಮಾಡ್ತಿದ್ದೀವಿ, ನಮ್ಮ ಮಕ್ಕಳಿಗೆ ಯಾವ್ಯಾವುದೋ ಕಾರಣಗಳಿಂದ ಉತ್ಸಾಹ, ಶ್ರದ್ಧೆ, ಆತ್ಮವಿಶ್ವಾಸಗಳನ್ನೇ ತುಂಬ್ತಿಲ್ಲ. ಬೇರೆಯವರನ್ನ ತೋರಿಸ್ಬಿಟ್ಟು ನೀನು ಇವರಂತಾಗು ಅವರಂತಾಗು ಅಂತ ಹೇಳ್ತಿದ್ದೀವಿ. ಆದರೆ ನಾವು ನಮ್ಮ ಮಕ್ಕಳಲ್ಲಿರುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೋ ಅನ್ನೋದನ್ನು ನಾವು ಅವರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಮತ್ತೊಂದು ವಿಷಯ, ನಾವು ಅಷ್ಟೇ ನಮ್ಮಲ್ಲಿರುವಂಥ ಶಕ್ತಿಯನ್ನು ಅರಿತುಕೊಂಡು ನಾವು ಕುಗ್ಗದೆ ಇನ್ನು ಮುಂದೆ ಯಾರಾದರೂ ನಮ್ಮಲ್ಲಿರುವಂತಹ ಶಕ್ತಿಯನ್ನು ನಾವೇ ಅರ್ಥಕೋಬೇಕು ಹಾಗೂ ನಮ್ಮ ಮಕ್ಕಳಲ್ಲಿರುವಂತಹ ಶಕ್ತಿ ಸಾಮರ್ಥ್ಯವನ್ನು ಕೂಡ ಬೆಳೆಸ್ಕೊಳ್ಳೋ ಥರ ಮಾಡಿ ನಮ್ಮ ಸಮಾಜವನ್ನು ಉತ್ತಮ ಮಟ್ಟಿಗೆ ಕರೆದುಕೊಂಡು ಹೋಗೋಣ,
ಶ್ರೇಷ್ಠ ಸಮಾಜವನ್ನು ನಿರ್ಮಾಣ ಮಾಡೋಣ. ಇದಕ್ಕೆ ನೀವೆಲ್ಲರೂ ಏನು ಹೇಳ್ತೀರಾ? ಈ ಕಾರ್ಯ ಸಾಧನೆಗೆ ಆ ಸ್ವಾಮಿ ಆಂಜನೇಯ ಕೂಡ ನಮ್ಮ ಜೊತೆಲಿ ಇರ್ತಾರೆ. ಜೈ ಆಂಜನೇಯ.